ಕೋಲಾರದಲ್ಲಿ ವಿವಿಧ ಪ್ರಕರಣಗಳನ್ನು ಪೊಲೀಸರು ಭೇದಿಸಿದ್ದಾರೆ. ವಸ್ತುಗಳನ್ನು ಹಸ್ತಾಂತರ ಮಾಡುವಂತಹ ಸಮಾರಂಭ ಮೂಲಕ ಮಾಲೀಕರಿಗೆ ವಸ್ತುಗಳನ್ನು ಪೊಲೀಸರು ಹಿಂದಿರುಗಿಸಿದ್ದಾರೆ. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಭೇದಿಸಲಾಗಿದ್ದಂತಹ ವಸ್ತುಗಳು, ಆಭರಣಗಳು, ನಗದು, ವಾಹನ, ಮೊಬೈಲ್, ಶ್ರೀಗಂಧ ಹಸ್ತಾಂತರ ಮಾಡಿದ್ದಾರೆ. ಒಂದು ವರ್ಷದಿಂದ ಜಿಲ್ಲೆಯಲ್ಲಿ ದಾಖಲಾಗಿದ್ದ ಐನೂರ ಮೂವತ್ಮೂರು ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬೀರ್ ಅವರಿಂದ ವಸ್ತುಗಳನ್ನು ಹಸ್ತಾಂತರಿಸಲಾಗಿದೆ. ಸಾರ್ವಜನಿಕರು ಪೊಲೀಸರೆಂದರೆ ಭಯ ಬಿಟ್ಟು ಮುಕ್ತವಾಗಿ ಸಹಕರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಮನವಿ ಮಾಡಿದ್ರು.
ಮೇಡಮ್. ಈ ಕಡೆ ಈ ಕಡೆ ಈ ಕಡೆ
ಸೈಡ್ ಬಾ.
ಸರ್, ಇನ್ನು ಸ್ವಲ್ಪ ಒಳಗೆ ನಿಂತ್ಕೊಳ್ಳಿ sir. Okay okay
Sir, please. Okay.
ಈಗ ನೋಡಿ ಮ್ಯಾಮ್.
ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ವಾರ್ಷಿಕ ಪ್ರಾಪರ್ಟಿ ರಿಟರ್ನ್ ಪರೇಡ್ ಅನ್ನ ಆಯೋಜನೆ ಮಾಡಿದ್ವಿ. ಈ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡಲ್ಲಿ ಸುಮಾರು ಐನೂರ ಮೂವತ್ತ್ಮೂರು ಪ್ರಕರಣಗಳಲ್ಲಿ ನಾವೇನು ಮಾಲು ವಸ್ತುವನ್ನ ವಶಕ್ಕೆ ಪಡ್ಕೊಂಡಿದ್ವಿ, ಅದನ್ನೆಲ್ಲನೂ ಆ ಮಾಲೀಕರಿಗೆ ಇವತ್ತು ಹಿಂತಿರುಗಿಸಿದ್ದೀವಿ. ಇವತ್ತು ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು ಎರಡು ಕೋಟಿ ಐವತ್ತೇಳು ಲಕ್ಷ ಮೌಲ್ಯದ ಏನು ನಗದಾಗಿರ್ಬೋದು, ಚಿನ್ನ ಬೆಳ್ಳಿ ಆಗಿರ್ಬೋದು, ಮತ್ತು ಇತರೆ ಮೊಬೈಲ್ಸ್ ಆಗಿರ್ಬೋದು, ಎಲ್ಲವನ್ನು ವಾಪಸ್ಸು ಅವ್ರಿಗೆ ನೀಡಿದ್ದೀವಿ. ಸುಮಾರು ನಾನ್ನೂರ ಅರವತ್ತೆರಡು ಮೊಬೈಲ್ ಆಗಿರ್ಬೋದು, ಮತ್ತು ಒನ್ ಪಾಯಿಂಟ್ ನಾನ್ನೂರ ಅರವತ್ತೊಂದು ಮೊಬೈಲು, ಒಂದು ಕೆ ಜಿ ಎಂಟುನೂರ ಹದಿಮೂರು ಗ್ರಾಮ್ ಚಿನ್ನ, ಮತ್ತು ಮೂರು ಕೆ ಜಿ ನೂರ ನಲ್ವತ್ತ್ಮೂರು ಗ್ರಾಮ್ ಬೆಳ್ಳಿ, ಮತ್ತು ಏಳು ಲಕ್ಷದ ಅರವತ್ತೆರಡು ಸಾವಿರ ಎಂಟುನೂರ ಇಪ್ಪತ್ತು ರೂಪಾಯಿ ನಗದು, ಆಮೇಲೆ ಒನ್ ನಮ್ಮ ನೂರ ಸಾವಿರದ ನಾನ್ನೂರ ಅರವತ್ತು ಕೆ ಜಿ ಶ್ರೀಗಂಧ, ಆಮೇಲೆ ಇಪ್ಪತ್ತೈದು ವಾಹನಗಳು, ಇಷ್ಟನ್ನು ನಾವು ಇವತ್ತು ಈ ಒಂದು ಪರೇಡ್ ಗ್ರೌಂಡಲ್ಲಿ ವಾಪಸ್ ಕೊಟ್ಟಿದ್ದೀವಿ. ಇದರ ಜೊತೆಗೆ ನಾವು ನಮ್ಮ ಇಡೀ ಕೋಲಾರ ಜಿಲ್ಲೆಯ ಒಂದು ವಿಮರ್ಶೆಯನ್ನ ಮಾಡಿದ್ರೆ, ನಮ್ಮ ಪೊಲೀಸಿನ ಕಾರ್ಯವೈಖರಿಯ ಬಗ್ಗೆ ವಿಮರ್ಶೆಯನ್ನ ಮಾಡಿದ್ರೆ, ಈ ವರ್ಷ ನಾವು ಇಲ್ಲಿ ಸುಮಾರು ಎರಡು ಕೋಟಿ ಐವತ್ತೇಳು ಲಕ್ಷ ಇಲ್ಲಿ ನಾವು ಪ್ರಾಪರ್ಟಿಯನ್ನ ವಾಪಸ್ ಕೊಟ್ಟಿದ್ದೀವಿ. ಅದರ ಜೊತೆಗೆ ಎಂಟುನೂರ ಎಂಬತ್ತೆಂಟು gram M D M A, ಹಾಗೆ ನೂರ ಏಳು point one nine eight K G ಗಾಂಜಾ, ಇದು ಎಲ್ಲರ ಮೊತ್ತ ಬಂದ್ಬಿಟ್ಟು ಒಂದು ಕೋಟಿ ನಲವತ್ತೆರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಹಾಗೆಯೇ ಈ ಬೇರೆ ಇತರೆ ಪ್ರಕರಣಗಳಲ್ಲಿ ಯಾರು ಇಲ್ಲಿ ಬಂದಿಲ್ಲ, ಅದು ಅವರು ಇವತ್ತು ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಅದೆಲ್ಲ ವ್ಯಾಲ್ಯೂನ ನಾವು ಆ್ಯಡ್ ಮಾಡಿದ್ರೆ ಒಂದು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಎಪ್ಪತ್ತ ಏಳು ಸಾವಿರ ನಾನ್ನೂರ ಎಪ್ಪತ್ತ ಏಳು ರೂಪಾಯಿ.